ಇಲ್ಲಿ ನಾನು ವೈಷ್ಣವ ಸಂಪ್ರದಾಯದಂತೆ ನಾನು ಪೂಜೆಯನ್ನು ಮಾಡ್ತಾ ಇದ್ದೇನೆ. ಹಾಗಾಗಿ ಯಾರು ವೈಷ್ಣವರ ಅಲ್ಲ ಅವರು ಅವರ ದೇವರ ಸ್ತೋತ್ರಗಳನ್ನು ಕಲಿತು ಇದೇ 16 ಪೂಜೆಯನ್ನು ಅಲ್ಲೂ ಮಾಡಬಹುದು. ಹಾಗಾಗಿ ಇಲ್ಲಿ ನಾನು ಇದೇನಿದು ಒಂದು ವರ್ಗಕ್ಕೆ ಮಾತ್ರ ಸೀಮಿತವಾದ ಪೂಜೆಯನ್ನು ತೋರಿಸಿದರೆ ಅಂತ ನೀವು ಭಾವಿಸಬಾರದು. ಯಾರು ವೈಷ್ಣವರೋ ಅವರು ಈ ಪೂಜೆಯನ್ನು ಕಲಿಬಹುದು. ಯಾರಿಗೆ ಬೇರೆ ಬೇರೆ ದೇವರು ಪೂಜೆಯನ್ನು ಮಾಡಬೇಕು ಅಂತಿರುತ್ತೋ ಅವರಿಲ್ಲಿರುವ ಪೂಜೆಯನ್ನು ಆ ದೇವರ ಸ್ತೋತ್ರದ ಜೊತೆಗೆ ನೀವು ಮಾಡಬಹುದು. ವಿಧಾನ ಎಲ್ಲ ದೇವರ ಪೂಜೆಯಲ್ಲೂ ಕೂಡ ಒಂದೇ, ಆದರೆ ದೇವರ ಸ್ತೋತ್ರಗಳು ಮಾತ್ರ ಬೇರೆ ಬೇರೆ. ಆ ವಿಧಾನವನ್ನು ಅನುಸರಿಸಿದ್ರೂ ಸಾಕು. ನಾನಿಲ್ಲಿ ವಿಷ್ಣುವಿನ ನಾರಾಯಣನ ಪೂಜೆಯನ್ನು ಮಾಡ್ತಾ ಇದ್ದೇನೆ. ಅದರಿಂದಾಗಿ ಈ ಪ್ರತಿಮೆಯನ್ನು ಒಂದು ಲಕ್ಷ್ಮೀನಾರಾಯಣ ಪ್ರತಿಮೆ, ಇನ್ನೊಂದು ಅಂಬೆಗಾಲು ಕೃಷ್ಣ ಮತ್ತು ಸಾಲಿಗ್ರಾಮವನ್ನು ಪೂಜೆಗೆ ನಾನು ಇಟ್ಕೊಂಡಿದ್ದೇನೆ. ಜೊತೆಗೆ ದೇವರ ಅಭಿಷೇಕಕ್ಕೆ ಶಂಖವನ್ನು ನಾನು ಉಪಯೋಗಿಸ್ತಾ ಇದ್ದೇನೆ. ಮತ್ತು ನಾರಾಯಣನಿಗೆ, ನಾರಾಯಣನ ಇನ್ನೊಂದು ರೂಪ ರಾಮನಿಗೆ ಅತ್ಯಂತ ಪ್ರಿಯವಾದ ಮುಖ್ಯ ಪ್ರಾಣ ಹನುಮಂತನ ಪ್ರತಿಮೆಯನ್ನು ನಾನು ಇಟ್ಕೊಂಡಿದ್ದೇನೆ. ಪೂಜೆಗೆ ಘಂಟೆ ಬೇಕೇ ಬೇಕು, ಘಂಟಾನಾದ ಯಾವಾಗಲೂ ಇರಬೇಕು. ಅದರಿಂದಾಗಿ ಘಂಟೆಯನ್ನು ಕೂಡ ನಾನು ಇಟ್ಕೊಂಡಿದ್ದೇನೆ. ಆಮೇಲೆ ಕೆಲವರು ನಾರಾಯಣನ ಪರಿವಾರವಾಗಿ ಗರುಡನ ಪ್ರತಿಮೆಯನ್ನು, ಶೇಷವನ ಪ್ರತಿಮೆಯನ್ನು ಕೂಡ ಅವರು ಬಳಸ್ತಾರೆ, ಅದನ್ನು ಕೂಡ ಇಟ್ಕೊಳ್ಬಹುದು. ಹಾಗಾಗಿ ವಿಷ್ಣು ಪೂಜೆಗಂತೂ ಇಷ್ಟು ಪರಿಕರಗಳು ಬೇಕೇ ಬೇಕು. ಮೊದಲಿಗೆ ಸ್ನಾನ ಮಾಡಿ ಬಂದ ನಂತರ ದೇವರ ನೀರನ್ನು ಶುದ್ಧವಾಗಿ ಬಟ್ಟೆಯಲ್ಲಿ ಶೋಧಿಸಿ ತಂದಿಟ್ಕೊಳ್ಬೇಕು. ನಂತರ ಆಚಮನ ಮಾಡಬೇಕು. ಯಾವುದೇ ಸತ್ಕರ್ಮ ಮಾಡಿದ್ರೂ ಕೂಡ ಮಾಡುವ ಆರಂಭದಲ್ಲಿ ಆಚಮನವನ್ನು ಮಾಡಲೇಬೇಕು ಶುದ್ಧರಾಗೋದಕ್ಕಾಗಿ. ಮೊದಲಿಗೆ ನಿರ್ಮಾಲ್ಯ ವಿಸರ್ಜನೆಯನ್ನು ಮಾಡಬೇಕು. ಅಂತಂದರೆ ಹಿಂದಿನ ದಿನ ನಾವೇನು ದೇವರಿಗೆ ಹೂವು ತುಳಸಿಗಳನ್ನು ನಾವು ಅರ್ಪಣೆ ಮಾಡಿರ್ತೇವೆ, ಅದನ್ನು ಒಂದು ದೇವರ ಬಲಭಾಗದಲ್ಲಿ ಒಂದು ತಟ್ಟೆಯನ್ನಿಟ್ಟು ಆ ತಟ್ಟೆಯಲ್ಲಿ ಅದನ್ನೆಲ್ಲ ಸಂಗ್ರಹ ಮಾಡೋದು. ಸಂಗ್ರಹ ಮಾಡಿ ಅದನ್ನು ತುಳಿಯದೇ ಇರುವ ಜಾಗಕ್ಕೆ ಗಿಡದ ಕೆಳಗಡೆ ಹಾಕುವುದು.
ಮತ್ತು ಈಗ ನಿರ್ಮಾಲ್ಯ ಅಭಿಷೇಕ. ಮೊದಲಿಗೆ ನಾವು ಶಂಖವನ್ನು, ದೇವರ ಪ್ರತಿಮೆಗಳನ್ನು ಈ ರೀತಿ ಸೋಮಸೂತ್ರ ತಟ್ಟೆಯಲ್ಲಿ ನಾವು ಜೋಡಿಸಿಕೊಂಡು ಶಂಖವನ್ನು ತೊಳ್ಕೊಳ್ಬೇಕು. ಓಂ ಲಂ ಲಕ್ಷ್ಮೀ ನಮಃ ಅಂತ. ಲಕ್ಷ್ಮಿ ಶಂಖದ ರೂಪದಲ್ಲಿ ಇದ್ದಾಳೆ, ಶಂಖದಲ್ಲಿ ಸನ್ನಿಹಿತಳಾಗಿ ದೇವರ ಪೂಜೆಗೆ ಅವಳು ನಮಗೆ ಸಹಾಯವನ್ನು ಮಾಡ್ತಾಳೆ ಅಂತ. ಮುಖ್ಯಪ್ರಾಣನ ಪ್ರತಿಮೆ ಓಂ ಹಂ ಹನುಮತೇ ನಮಃ ಎಂದು ಮುಖ್ಯಪ್ರಾಣನ ಪ್ರತಿಮೆಯನ್ನು ತೊಳೆದಿಟ್ಕೊಳ್ಬೇಕು. ನಂತರ ಮನುಷ್ಯಛಾಯಾ ದೋಷ ನಿಬರ್ಹಣಾರ್ಥಂ ಶಂಖಭ್ರಮಣಂ ಕರಿಷ್ಯೇ. ನಮ್ಮ ನೆರಳು ದೇವರ ಮೇಲೆ ಬಿದ್ದಿರುತ್ತೆ, ಪ್ರತಿಮೆಯ ಮೇಲೆ. ಆ ದೋಷದ ಪರಿಹಾರಕ್ಕಾಗಿ ಶಂಖದಲ್ಲಿ ನೀರನ್ನು ತುಂಬಿಕೊಂಡು ದೇವರಿಗೆ ಮೂರು ಸುತ್ತನ್ನು ಸುತ್ತುವುದು. ಓಂ ಓಂ ನಮೋ ನಾರಾಯಣಾಯ ಓಂ, ಓಂ ಓಂ ನಮೋ ನಾರಾಯಣಾಯ ಓಂ, ಓಂ ಓಂ ನಮೋ ನಾರಾಯಣಾಯ ಓಂ. ದೇವರ ಪ್ರತಿಮೆಯನ್ನು ತೊಳೆದುಕೊಳ್ಳೋದು. ದೇವರ ಪ್ರತಿಮೆಯಲ್ಲಿ ಕಲಿ ಬಂದು ಅದನ್ನು ಅಶುಚಿಗೊಳಿಸಿ ನಮ್ಮ ಮನಸ್ಸನ್ನು ಕದಡ್ತಾನೆ. ಆದ್ದರಿಂದಾಗಿ ಭೀಮನನ್ನು ಸ್ಮರಣೆ ಮಾಡ್ತಾ ಆ ಕಲಿಯನ್ನು ಓಡಿಸೋದು ಎನ್ನುವ ಅನುಸಂಧಾನದ ಜೊತೆಗೆ ಮೊದಲು ದೇವರ ಪ್ರತಿಮೆಗಳನ್ನು ತೊಳೆದು ಶುದ್ಧ ಮಾಡಿಕೊಳ್ಬೇಕು. ಸಾಲಿಗ್ರಾಮ ಶಿಲಾಯಾಂತು ವಸಂತಂ ಕಲಿಮೋಜಸ ಭೀಮಸೇನ ಮಹಾಬಾಹೋ ಗದಯಾಪೋತನಂ ಕುರು ಎಂದು ಮೂರು ಬಾರಿ ಹೇಳಬೇಕು. ಸಾಲಿಗ್ರಾಮ ಶಿಲಾಯಾಂತು ವಸಂತಂ ಕಲಿಮೋಜಸ ಭೀಮಸೇನ ಮಹಾಬಾಹೋ ಗದಯಾಪೋತನಂ ಕುರು. ಭೀಮನ ಸ್ಮರಣೆಯ ಜೊತೆಗೆ ಭೀಮನ ಗದೆಯಿಂದ ಹೊಡೆಸಿಕೊಂಡ ಕಲಿ ನೀರಿನ ಮೂಲಕ ಕೊಚ್ಚಿ ಹೋದ ಎಂದು ಭಾವಿಸಬೇಕು. ಆ ನೀರನ್ನು ಚೆಲ್ಲಬೇಕು. ನಂತರ ಬೇರೆ ಪಾತ್ರೆಯನ್ನು ದೇವರ ನಿರ್ಮಾಲ್ಯಾಭಿಷೇಕಕ್ಕೆ ಸಂಗ್ರಹ ಮಾಡಲಿಕ್ಕೆ ಅಂತ ಇಟ್ಕೊಳ್ಬೇಕು. ಈಗ ಕಲಿ ವಿಸರ್ಜನೆ ಆಯಿತು. ಯಾಕೆಂದರೆ ಶ್ರೇಯಾಂಶ ಬಹುವಿಘ್ನಾನಿ, ಒಳ್ಳೆ ಕೆಲಸಕ್ಕೆ ಅಸುರರು ತುಂಬ ತೊಂದರೆ ಕೊಡ್ತಾರೆ ಅಂತ. ಹಾಗಾಗಿ ಮಾನಸಿಕವಾಗಿ ಭೀಮಸೇನನ ಗದಾಘಾತದಿಂದ ಕಲಿ ಅನ್ನೋನು ಓಡಿ ಹೋದ ಎಂದು ಭಾವಿಸಿ ಆ ನೀರನ್ನು ಚೆಲ್ಲಿಬಿಡಬೇಕು. ನಂತರ ಬೇರೆ ನೀರಿನಿಂದ ದೇವರಿಗೆ ಅಭಿಷೇಕ ಮಾಡುವುದು. ಇದಕ್ಕೆ ನಿರ್ಮಾಲ್ಯಾಭಿಷೇಕ ಅಂತ ಹೇಳ್ತಾರೆ. ಶ್ರೀ ಸೂಕ್ತದಿಂದ ಅಭಿಷೇಕವನ್ನು ಮಾಡುವುದು. ಶ್ರೀ ಸೂಕ್ತವೂ ಕೂಡ ಒಬ್ಬೊಬ್ಬರು ಒಂದು ರೀತಿಯಾಗಿ ಉಚ್ಚಾರ ಮಾಡ್ತಾರೆ. ಆದ್ದರಿಂದಾಗಿ ನಾನಿಲ್ಲಿ ಶ್ಲೋಕದಂತೆ ಮಾತ್ರ ಶ್ರೀ ಸೂಕ್ತವನ್ನು ಹೇಳ್ತಾ ಇದ್ದೇನೆ.
ಮಹಾದೇವ್ಯೈ ಚ ವಿದ್ಮಹೇ ವಿಷ್ಣುಪತ್ನ್ಯೈ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಸರಸಿಜನಿಲಯೇ ಸರೋಜಹಸ್ತೆ ಧವಲತರಾಂ ಶುಕಗಂಧಮಾಲ್ಯಶೋಭೆ ಭಗವತಿ ಹರಿವಲ್ಲಭೆ ಮನೋಜ್ಞೆ ತ್ರಿಭುವನಭೂತಿಕರಿ ಪ್ರಸೀದ ಮಹ್ಯಂ. ಯಾಸಾ ಪದ್ಮಾಸನಸ್ಥಾ ವಿಪುಲಕಟಿತಟೀ ಪದ್ಮಪತ್ರಾಯತಾಕ್ಷಿ ಗಂಭೀರಾವರ್ತನಾಭಿಸ್ತನಭರನಮಿತಾ ಶುಭ್ರವಸ್ತ್ರೋತ್ತರೀಯಾ ಲಕ್ಷ್ಮೀರ್ದಿವ್ಯೈರ್ಗಜೇಂದ್ರೈರ್ಮಣಿಗಣಖಚಿತೈರ್ಸ್ನಾಪಿತಾ ಹೇಮಕುಂಭೈರ್ನಿತ್ಯಂ ಸಾ ಪದ್ಮಹಸ್ತಾ ಮಮ ವಸತು ಗೃಹೇ ಸರ್ವಮಾಂಗಲ್ಯಯುತ್ಥಾ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ ಎಂದು ಶ್ರೀ ಸೂಕ್ತದಿಂದ ದೇವರಿಗೆ ಅಭಿಷೇಕ ಮಾಡಿದ ನಂತರ ದೇವರಿಗೆ ಅಭಿಷೇಕ ಮಾಡಿದ ಈ ನಿರ್ಮಾಲ್ಯ ತೀರ್ಥವನ್ನು ಮೊದಲು ಲಕ್ಷ್ಮಿಗೆ ಸಮರ್ಪಣೆ ಮಾಡುವುದು. ಮಹಾಲಕ್ಷ್ಮೀ ನಮಃ ನಿರ್ಮಾಲ್ಯಂ ನಿವೇದಯಾಮಿ. ನಂತರ ಮುಖ್ಯ ಪ್ರಾಣನಿಗೆ ಹನುಮಂತನಿಗೆ ಹಂ ಹನುಮತೆ ನಮಃ ನಿರ್ಮಾಲ್ಯ ತೀರ್ಥಂ ನಿವೇದಯಾಮಿ. ನಂತರ ನಾವು ಕೂಡ 3 ಬಾರಿ ನಿರ್ಮಾಲ್ಯ ತೀರ್ಥವನ್ನು ಸ್ವೀಕಾರ ಮಾಡುವುದು. ಓಂ ವಿಶ್ವಾಯ ನಮಃ, ಓಂ ತೈಜಸಾಯ ನಮಃ, ಓಂ ಪ್ರಾಜ್ಞಾಯ ನಮಃ, ಓಂ ತುರ್ಯಾಯ ನಮಃ ಎಂದು ಭಗವಂತನ 4 ನಾಮಗಳನ್ನು ಸ್ಮರಣೆ ಮಾಡ್ತಾ ನಾವು ನಿರ್ಮಾಲ್ಯ ತೀರ್ಥವನ್ನು ಸ್ವೀಕಾರ ಮಾಡಬೇಕು. ಈ ನಿರ್ಮಾಲ್ಯ ತೀರ್ಥವನ್ನು ಸ್ವೀಕಾರ ಮಾಡಿದ ನಂತರ ನಾವು ದ್ವಾದಶ ನಾಮಗಳನ್ನು, ಪುಂಡ್ರವನ್ನು, ಒಟ್ಟು ಪುಂಡ್ರವನ್ನು ನಾವು ಹಚ್ಚಿಕೊಳ್ಳುವುದು. ಪುಂಡ್ರ ಧಾರಣೆ ಮಾಡಿದ ನಂತರ ನಾವು ಸಂಧ್ಯಾವಂದನೆ ಪೂರೈಸಬೇಕು. ಸಂಧ್ಯಾವಂದನೆ ಮಾಡಿದ ನಂತರ, ಅದೆಲ್ಲ ಹಿಂದಿನ ವಿಡಿಯೋದಲ್ಲಿ ಆಗಿದೆ. ಸಂಧ್ಯಾವಂದನೆ ಮಾಡಿದ ನಂತರ ದೇವರ ಪೂಜೆಯನ್ನು ಆರಂಭ ಮಾಡೋದು. ಮೊದಲಿಗೆ ದೇವರನ್ನು, ಗುರುಗಳನ್ನು ಪ್ರಾರ್ಥನೆ ಮಾಡುವುದು. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಯೋ ವಿಪ್ರಲಂಭ ವಿಪರೀತಮತಿ ಪ್ರಭೂತ ವಾದಾನ್ನಿರಸ್ಯ ಕೃತವಾನ್ ಭುವಿ ತತ್ವವಾದಂ ಸರ್ವೇಶ್ವರೋ ಹರಿರಿತಿ ಪ್ರತಿಪಾದಯಂತಂ ಆನಂದತೀರ್ಥಮುನಿವರ್ಯಮಹಂ ನಮಾಮಿ. ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಮೂಲಗುರುಭ್ಯೋ ನಮಃ, ಆದಿಗುರುಭ್ಯೋ ನಮಃ, ದೇವತಾಯೈ ನಮಃ, ಶ್ರೀ ವಾಸುದೇವಾಯ ನಮಃ ಎಂದು ದೇವರನ್ನು ಗುರುಗಳನ್ನು ಸ್ಮರಣೆ ಮಾಡಿದ ನಂತರ ಅಸ್ಯ ಶ್ರೀ ಪುರುಷ ಸೂಕ್ತ ಮಹಾಮಂತ್ರಸ್ಯ ಅಂತರ್ಯಾಮಿ ಋಷಿ, ಅನುಷ್ಟುಪ್ ಛಂದಃ, ಅಂತ್ಯಾತ್ರಿಷ್ಟುಪ್ ಛಂದಃ, ಪರಮಪುರುಷೋ ದೇವತಾ, ಪುರುಷಸೂಕ್ತಮಂತ್ರೈಃ ಭಗವತಃ ಶ್ರೀಲಕ್ಷ್ಮೀನಾರಾಯಣಸ್ಯ ಸಂಕ್ಷಿಪ್ತ ಷೋಡಶೋಪಚಾರ ಪೂಜಾಖ್ಯಂ ಕರ್ಮ ಕರಿಷ್ಯೇ ಎಂದು ಸಂಕಲ್ಪವನ್ನು ಮಾಡುವುದು. ನಂತರ ದ್ವಾರದೇವತೆಗಳನ್ನು ಸ್ಮರಣೆ ಮಾಡುವುದು. ಶ್ರೀ ಶ್ರೀಯೈ ನಮಃ. ನಂದಂ ಸುನಂದಂ ಗರುಡಂ ಪ್ರಚಂಡಂ ಚಂಡಮೇವಚ ಜಯಂಚ ವಿಜಯಂ ಚೈವ ಕುಮುದಂ ಕುಮುದೇಕ್ಷಣಂ ದ್ವಾರದೇವತಾಭ್ಯೋ ನಮಃ. ನಂತರ ದೀಪದೇವತೆಗಳನ್ನು ಸ್ಮರಣೆ ಮಾಡುವುದು. ದೀಪದೇವತಾಭ್ಯೋ ನಮಃ. ಅಗ್ನಿಂ ದೀಪವನ್ನು ಬೆಳಗಿಸಿಕೊಳ್ಳುವುದು. ಅಗ್ನಿಂ ಪ್ರಜ್ವಲಿತಂ ವಂದೇ ಜಾತವೇದಂ ಹುತಾಶನಂ ಸುವರ್ಣವರ್ಣಮನಲಂ ಸಮಿದ್ಧಂ ವಿಶ್ವತೋಮುಖಂ ಶ್ರೀಯಜ್ಞಪುರುಷಾಯ ನಮಃ ಪರಶುರಾಮಾಯ ನಮಃ ಎಂದು ದೀಪವನ್ನು ಬೆಳಗಿಸಿಕೊಳ್ಳುವುದು. ನಂತರ ದೇವರ ಪೂಜೆಗೆ ನಾವು ತುಳಸಿಯನ್ನು, ಹೂವನ್ನು ಶೇಖರಣೆ ಮಾಡಿಕೊಳ್ಳುವುದು. ನಾವು ಕದ್ದ ತುಳಸಿ ಪುಷ್ಪಗಳನ್ನು ದೇವರಿಗೆ ಅರ್ಪಣೆ ಮಾಡಬಾರದು. ಎಲ್ಲೋ ವಾಕಿಂಗ್ ಹೋಗ್ತಾ ಯಾರ್ದೋ ಮನೆಯ ಮುಂದೆ ಬೆಳೆದ ಹೂಗಳನ್ನು ಅವರಿಗೆ ಗೊತ್ತಿಲ್ಲದಂತೆ ಕಿತ್ಕೊಂಡು ಬರೋದು, ಜಗಳ ಆಡಿ ಕಿತ್ಕೊಂಡು ಬಂದು ನಾವು ದೇವರ ಪೂಜೆಯನ್ನು ಮಾಡಬಾರದು. ನಮ್ಮ ಕೈಲಿ ಎಷ್ಟು ಸಾಧ್ಯವೋ ಕೊಂಡ ಪುಷ್ಪಗಳನ್ನು ಪೂಜೆ ಮಾಡಬಾರ್ದು ಅಂತ ಹೇಳ್ತಾರೆ. ಆಗಲಿ, ಆ ಕೊಂಡ ಪುಷ್ಪಗಳನ್ನು ತಂದ ನಂತರ ಒಮ್ಮೆ ಶಂಖದ ನೀರಿನಿಂದ ಪ್ರೋಕ್ಷಣೆ ಮಾಡಿಕೊಳ್ಳುವುದು. ನಂತರ ದೇವರ ಪೂಜೆಗೆ ಉಪಕ್ರಮಿಸುವುದು, ಘಂಟಾನಾದವನ್ನು ಮಾಡುವುದು. ಮುಖ್ಯ ಪ್ರಾಣಾಯ ನಮಃ, ಅಖಣಾಶ್ಮಾಯ ನಮಃ ಎಂದು ಗಂಟೆಯನ್ನು ನುಡಿಸುವುದು. ಆಮೇಲೆ ತುಳಸಿಯನ್ನು ಪ್ರಾರ್ಥನೆ ಮಾಡುವುದು. ಪ್ರಸೀದ ತುಳಸಿ ದೇವಿ ಪ್ರಸೀದ ಹರಿವಲ್ಲಭೆ ಕ್ಷೀರೋದಮಥನೋದ್ಭೂತೆ ತುಳಸಿತ್ವಾಂ ನಮಾಮ್ಯಹಂ. ದೇವರ ಪೂಜೆಗೆ ತುಳಸಿ ಬಹಳ ಮುಖ್ಯ. ಮನೆಯಲ್ಲಿ ಗಿಡ ಬೆಳೆಸಲಿಕ್ಕೆ ಈಗಿನ ಕಾಲದಲ್ಲಿ ನಮಗೆ ಅವಕಾಶ ಇರೋದಿಲ್ಲ. ಅನುಕೂಲ ಇದ್ದವರು ಖಂಡಿತ ತುಳಸಿಯನ್ನು ಬೆಳೆಸಿ ತುಳಸಿಯನ್ನು ದೇವರ ಪೂಜೆಗೆ ಬಳಸೋದು. ಆದರೆ ಬಾಡಿಗೆ ಮನೆಗಳಲ್ಲಿರುವವರು ತುಳಸಿ ಸಿಗದೇ ಇದ್ದಾಗ ಕೇವಲ ತುಳಸಿಯನ್ನು ಸ್ಮರಣೆ ಮಾಡಿಕೊಳ್ಳುವುದು. ಶ್ರೀ ತುಳಸಿಯೈ ನಮಃ ಅಂತ ತುಳಸಿಯನ್ನು ಸ್ಮರಣೆ ಮಾಡ್ತಾ ದೇವರ ಪೂಜೆ ಮಾಡುವುದು. ದೇವರು ಭಕ್ತಿಗೆ ಒಲಿತಾನೆ, ಆದರೆ ಸೋಮಾರಿತನ ಮಾಡಬಾರ್ದು.